ಪ್ರಧಾನಿ ಮೋದಿ ಅವರ ಅಭಿಮಾನಿ ನೀವು.
ಹೌದು.
ಭವ್ಯ ರಿಂಗ್ಟೋನೇ ಕೇಳಿತು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳುವಂಥ ರಿಂಗ್ಟೋನ್ ಇವರ ಮೊಬೈಲಲ್ಲಿದೆ. ಅಂದರೆ ದೇಶ ಪ್ರೇಮ, ಸ್ವಚ್ಛತೆ ಬಗ್ಗೆ ಅಭಿಮಾನ ಎಷ್ಟಿದೆ ಅಂತ ಹೇಳುವಂಥದ್ದು ಖಂಡಿತ ಎಲ್ಲ ಯುವಕ ಯುವತಿಯರಿಗೆ ಇದು ಮಾದರಿಯಾಗಲಿ. ಸಣ್ಣ ಪುಟಾಣಿಗಳು ಕೂಡ ಈ ಸ್ವಚ್ಛತೆ ಬಗ್ಗೆ ಗಮನ ಹರಿಸಲಿ. ಎಲ್ಲೆಂದರಲ್ಲಿ ಕಸವನ್ನು ಬೀಸಾಡುವಲ್ಲಿ ಬದಲಾವಣೆ ಆಗ್ತದೆ ಅಂತ ಹೇಳುವಂಥ ಒಂದು ಆಶಾದಾಯಕ ಮಾತುಗಳೊಂದಿಗೆ. ಅವರ ಕೈಯಲ್ಲಿ ಕಸ ಇತ್ತು. ಅವರು ಕಸವನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಎಸೆಯದೆ ಹತ್ತಿರ ಇದ್ದ ಕಸದ ಬುಟ್ಟಿಗೆ ತಗೊಂಡು ಬಂದು, ಬ್ಯಾಂಕಿನ ಹೊರಗಡೆ ಇರ್ತಕ್ಕಂತಹ ಒಂದು ಶಾಪ್ ಹತ್ರ ಇರ್ತಕ್ಕಂತಹ ಕಸದ ಬುಟ್ಟಿಗೆ ತಗೊಂಡು ಬಂದು ಅವರು ಕಸವನ್ನು ಹಾಕಿದರು. ನನಗೆ ಖುಷಿಯಾಯಿತು. ನಂತರ ಅವರನ್ನು ಮಾತಾಡಿಸಬೇಕು ಅಂತ ಕೇಳಿದೆ. ಫಸ್ಟಿಗೆ ಅವರು ನಾನು ಮಾತಾಡಲ್ಲ ಅಂತ ಹೇಳಿದರು. ಒತ್ತಾಯದ ಮೇರೆಗೆ ಈಗ ಮಾತಾಡ್ತಾ ಇದ್ದಾರೆ. ಒಬ್ಬ ಯುವಕ, ಯುವ ಸಮುದಾಯ ಸ್ವಚ್ಛತೆ ಬಗ್ಗೆ ಗಮನ ಕೊಟ್ಟಿದೆ ಅಂತ ಹೇಳೋದಕ್ಕೆ, ಸ್ವಚ್ಛತೆ ಬಗ್ಗೆ ಬದಲಾವಣೆ ಆಗಿದೆ ಅಂತ ಹೇಳೋದಕ್ಕೆ ಇವರೊಬ್ಬರು ಪ್ರೇರಣೆ ಆಗಿದ್ದಾರೆ. ದೇಶ ಪ್ರೇಮ, ಸ್ವಚ್ಛತೆ ಬಗ್ಗೆ ಅಭಿಮಾನ ಎಷ್ಟಿದೆ ಅಂತ ಹೇಳುವಂಥದ್ದು ಖಂಡಿತ ಎಲ್ಲ ಯುವಕ ಯುವತಿಯರಿಗೆ ಇದು ಮಾದರಿಯಾಗಲಿ. ಸಣ್ಣ ಪುಟಾಣಿಗಳು ಕೂಡ ಈ ಸ್ವಚ್ಛತೆ ಬಗ್ಗೆ ಗಮನ ಹರಿಸಲಿ. ಎಲ್ಲೆಂದರಲ್ಲಿ ಕಸವನ್ನು ಬೀಸಾಡುವಲ್ಲಿ ಬದಲಾವಣೆ ಆಗ್ತದೆ ಅಂತ ಹೇಳುವಂಥ ಒಂದು ಆಶಾದಾಯಕ ಮಾತುಗಳೊಂದಿಗೆ ಅದೇ ಮಡಪ್ಪಾಡಿಯ ಒಬ್ಬ ಯುವಕ ಇವತ್ತು ಸ್ವಚ್ಛತೆ ಬಗ್ಗೆ ವಹಿಸಿರ್ತಕ್ಕಂತಹ ಕಾಳಜಿಯನ್ನು ನೀವೆಲ್ಲ ನೋಡಿ, ಅಂದರೆ ಒಂದು ಯುವ ಸಮುದಾಯಕ್ಕೆ ಇದು ಪ್ರೇರಣೆ ಆಗ್ಬೋದು. ಮತ್ತು ನಿಮ್ಮ ಊರಲ್ಲಿ ಕೂಡ ಈ ಬಗ್ಗೆ ಕಾಳಜಿಯನ್ನು ವಹಿಸ್ಬೋದು. ಗುತ್ತಿಗಾರು ಒಂದು ಸ್ವಚ್ಛ ಗ್ರಾಮವಾಗಿ ಮುಂದೆ ಒಂದು ದಿವಸ ದೊಡ್ಡ ಸ್ವಚ್ಛತೆ ಬಗ್ಗೆ ಗಮನಾರ್ಹ ಸಾಧನೆ ಗುತ್ತಿಗಾರಲ್ಲಿ ಕೂಡ ಆಗ್ತದೆ, ನಿಮ್ಮೂರಲ್ಲಿ ಕೂಡ ಆಗಲಿ ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಬನ್ನಿ ವೀಕ್ಷಕರೇ, ಆ ಸ್ವಚ್ಛತೆ ಬಗ್ಗೆ ವಿಚಾರಗಳನ್ನು ನೋಡ್ಕೊಂಡು ಬರೋಣ. ನಮ್ಮ ಚಾನಲನ್ನು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳುವಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ನೀವು ನನ್ನನ್ನು ನೋಡಿರಲಿಲ್ಲ, ನಾನು ನಿಮ್ಮನ್ನು ಗಮನಿಸ್ತಾ ಇದ್ದೆ, ದೂರದಲ್ಲಿ ಕುಳಿತುಕೊಂಡು ಗಮನಿಸ್ತಾ ಇದ್ದೆ. ನೀವು ಬ್ಯಾಂಕಿಗೆ ಹೋದ್ರಿ, ಬ್ಯಾಂಕಿಂದ ಬಂದ್ರಿ, ನಿಮ್ಮ ಹತ್ರ ಸ್ವಲ್ಪ ಕೈಯಲ್ಲಿ ಕಸ ಇತ್ತು. ಆ ಕಸವನ್ನು ತಗೊಂಡು ಬಂದು ಡೈರೆಕ್ಟ್ ಅಲ್ಲಿ ಹೊರಗಡೆ ಬೀಸಾಡ್ಬೋದಿತ್ತು. ಹೊರಗಡೆ ಕಸದ ರಾಶಿಗಳು ಅಲ್ಲಲ್ಲೇ ಇತ್ತು, ಅಲ್ಲಿ ನೀವು ಬೀಸಾಡಲಿಲ್ಲ. ಡೈರೆಕ್ಟ್ ಕಸದ ಬುಟ್ಟಿಯನ್ನೇ ಹುಡ್ಕೊಂಡು ಬಂದು ಕಸದ ಬುಟ್ಟಿಯಲ್ಲಿ ಹಾಕಿದ್ರಿ. ನಿಮಗೆ ಯಾರು ಪ್ರೇರಣೆ?
ನನಗೆ ಪ್ರೇರಣೆ ಅಂದರೆ ನಮ್ಮದು ಪ್ರಧಾನಮಂತ್ರಿ ಮೋದಿ ಅವರಿಂದಾಗಿ. ಅವರು ಈಗ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತಿದ್ದಾರೆ. ಇವತ್ತಿಂದಲ್ಲ, ಅವರು ಯಾವಾಗ ಪ್ರಧಾನಿ ಆದರೂ ಅಲ್ಲಿಂದಲೇ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತಿದ್ದಾರೆ. ನಾನು ಅಷ್ಟೇ, ಎಲ್ಲಿಯಾದರೂ ನನ್ನ ಕೈಯಲ್ಲಿ ಕಸ ಇದ್ದರೆ, ಒಂದು ನನ್ನ ಹತ್ರ ಏನಾದರೂ ಬ್ಯಾಗ್ ಏನಾದ್ರು ಇದ್ದರೆ ಬ್ಯಾಗಲ್ಲಿ ತಗೊಂಡೋಗಿ ಮನೇಲಿ ಹಾಕ್ತೀನಿ. ಮನೇಲಿ ಒಂದು ಕಡೆ ಹಾಕಿ ಸುಡ್ತೀನಿ. ಇಲ್ಲೇನಾದರೂ ನನ್ನ ಕೈಯಲ್ಲಿ ಏನೋ ಹಾಕೊಳ್ಳೋಕೆ ಏನಿಲ್ಲ ಅಂದರೆ ಹತ್ತಿರ ಕಸದ ಬುಟ್ಟಿ, ಅಲ್ಲಿ ತಗೊಂಡೋಗಿ ಹಾಕಿ. ನನ್ನ ಬಗ್ಗೆ ನಾನು, ನನ್ನ ಸಮುದಾಯ, ನನ್ನ
ಸ್ವಚ್ಛತೆ ಬಗ್ಗೆ ಯುವ ಸಮುದಾಯ ಎಷ್ಟು ಗಮನ ಕೊಡ್ತಾ ಇದೆ, ಯುವ ಸಮುದಾಯ ಸ್ವಚ್ಛತೆಯನ್ನು ಕಾಪಾಡುವ ಮೂಲಕ ಬದಲಾವಣೆಯನ್ನು ತರ್ತಾ ಇದೆ. ಬಹುಶಃ ಭಾರತದ ಪ್ರಧಾನಿ ಯಾವಾಗ ತಾನೇ ಸ್ವಚ್ಛತೆಯ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ದೊಡ್ಡ ಬದಲಾವಣೆಗೆ ಸ್ವಚ್ಛತೆಯ ವಿಚಾರದಲ್ಲಿ ಕಾರಣರಾಗಿದ್ದಾರೆ ಅಂತ ಹೇಳುವಂಥ ಒಂದು ವಿಚಾರ ಇದ್ದರೆ, ಅದರ ಪರಿಪಾಲನೆ ಎಷ್ಟಾಗಿದೆ, ಜನಸಾಮಾನ್ಯರು ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಅದನ್ನು ಎಷ್ಟು ಪಾಲನೆ ಮಾಡುತ್ತಾ ಬಂದಿದ್ದೇವೆ ಅಂತ ಹೇಳೋದಕ್ಕೆ ಒಬ್ಬ ಯುವಕ ಸಾಕ್ಷಿಯಾಗಿದ್ದಾರೆ. ಆ ಯುವಕ ಇವತ್ತು ಏನು ಮಾಡಿದ್ದಾರೆ, ಅವರು ಏನು ಆ ಸ್ವಚ್ಛತೆ ಬಗ್ಗೆ ಏನಾದರೂ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆಯೇ ಸ್ವಚ್ಛತೆಯ ವಿರುದ್ಧವಾಗಿ ಅಂದರೆ ನಾನು ನೋಡ್ತಾ ನೋಡ್ತಾ ಇದ್ದಾಗೆ ಒಬ್ಬ ಸಾರ್ವಜನಿಕ ಸ್ಥಳದಲ್ಲಿ ಪ್ಲಾಸ್ಟಿಕ್ಕನ್ನು ಎಸೆದ್ರು. ಅವರನ್ನು ಹೆಕ್ಕಿಸುವಂಥ ಕೆಲಸವನ್ನು ನಾವು ಮಾಡಿದ್ವು. ಅದಕ್ಕೆ ಗುತ್ತಿಗಾರಿನ ಅಭಿವೃದ್ಧಿ ಅಧಿಕಾರಿ ಹೇಗೆ ಸಾಥ್ ಕೊಟ್ಟರು ಅಂತ ಹೇಳುವಂಥದ್ದನ್ನು ನೋಡ್ಕೊಂಡು ಬರೋಣ. ಅಂದರೆ ಕಸವನ್ನು ಎಸೆದವರ ಕೈಯಲ್ಲಿ ನಾವು ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷ ಮೋಹನ್ ಮುಕ್ಕೂರು ಅವರು ಇರ್ಬೋದು, ಸಕ್ರಿಯ ಸದಸ್ಯ ಧರ್ಮಪಾಲ ಪಂಜಿಪಳ್ಳ ಇರ್ಬೋದು, ನಾವೆಲ್ಲ ಸೇರಿಕೊಂಡು ಆ ಕಸವನ್ನು ಎಸೆದವರ ಕೈಯಲ್ಲಿ ಹೆಕ್ಕಿಸಿ ಒಂದು ಬದಲಾವಣೆಗೆ ಹೆಜ್ಜೆಯನ್ನು ಇಟ್ಟಿದ್ದೇವೆ. ನಾವು ಮಾತ್ರ ಅಲ್ಲ, ಈ ಗುತ್ತಿಗಾರು ಅಂತ ಹೇಳುವಂಥ ಪ್ಲೇಸಲ್ಲಿ ಹೊಂಬೆಳಕು ತಂಡ ಇರ್ಬೋದು, ಇಂಪಾರ್ಟೆಂಟ್ ಎಫ್ಸಿಂದ ಇರ್ಬೋದು, ಅಮರ ಸಂಜೀವಿನಿ ಸಂಘದ ಟೀಮ್ ಇರ್ಬೋದು, ವರ್ತಕರ ಸಂಘ ಇರ್ಬೋದು, ಪಂಚಾಯತ್ ಇರ್ಬೋದು, ಪಂಚಾಯತ್ನ ಅಧ್ಯಕ್ಷರು, ಆಡಳಿತ ಮಂಡಳಿ ಸರ್ವ ಸದಸ್ಯರು ಕೂಡ, ಜೀಪ್ ಚಾಲಕ ಮಾಲಕರ ಸಂಘದವರು, ಎಲ್ಲ ಅಂಗಡಿ ಮುಂಗಟ್ಟುಗಳ ಮಾಲಕರು, ಸಾರ್ವಜನಿಕರು ಕೂಡ ಸ್ವಚ್ಛತೆಯಲ್ಲಿ ಬದಲಾವಣೆಯನ್ನು ತರ್ತಾ ಗುತ್ತಿಗಾರನ್ನು ಸ್ವಚ್ಛ ಗುತ್ತಿಗಾರು ಕಡೆ ಕರೆದೊಯ್ತಾ ಇದ್ದಾರೆ. ಒಬ್ಬ ಸಾರ್ವಜನಿಕವಾಗಿ ಕಸವನ್ನು ಎಸೆದಾಗ ಅವರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ ತಕ್ಷಣ ಅವರು ರಜೆಯಲ್ಲಿದ್ದರು ಆ ದಿವಸ, ಆದರೂ ಕೂಡ ಸ್ಪಂದಿಸಿದ್ದಾರೆ. ನಾನು ಸಿಬ್ಬಂದಿಗಳನ್ನು ಕಳಿಸಿಕೊಡ್ತೇನೆ, ನೀವು ಅಲ್ಲಿ ಹೋಗಿ ಅವರಿಗೆ ಮನವರಿಕೆ ಮಾಡಿ, ಅವರು ಮನವರಿಕೆ ಮಾಡಿದ ಕೂಡಲೇ ಸ್ಪಂದನೆ ಮಾಡದಿದ್ದರೆ ಅವರಿಗೆ ದಂಡವನ್ನು ವಿಧಿಸುವ, ನಾನು ತಕ್ಷಣ ಸಿಬ್ಬಂದಿಗಳನ್ನು ಕಳಿಸಿಕೊಡ್ತೇನೆ ಅಂತ ಹೇಳುವಂಥ ಒಂದು ಭರವಸೆಯನ್ನು ನೀಡಿದ ಅತ್ಯಂತ ಜನಪ್ರಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಧನಪತಿ ಮತ್ತು ಸಿಬ್ಬಂದಿಯವರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ನನ್ನೊಂದಿಗೆ ಸ್ವಚ್ಛತೆ ಬಗ್ಗೆ ಯುವ ಸಮುದಾಯ ಅಂದರೆ ಬದಲಾವಣೆ ಅತ್ತ ಹೆಜ್ಜೆ ಇಡ್ತಾ ಇದೆ, ಸ್ವಚ್ಛತೆ ಬಗ್ಗೆ ತಿಳುವಳಿಕೆ ಬಂದಿದೆ ಇತ್ತೀಚೆಗೆ, ಅವರ ಅಭಿಪ್ರಾಯಗಳನ್ನು ಕೇಳೋಣ. ನೀವು
ಸ್ವಚ್ಛತೆ ಬಗ್ಗೆ ಕಾಳಜಿ ಮಾಡ್ತೀನಿ. ಈಗ ನಾವು ಒಬ್ಬ ಮಾಡಿ ನನ್ನ ನೋಡಿ ಇನ್ನೊಬ್ಬ ಕಲಿತಾನೆ. ಈಗ ನಾವು ಒಂದು ಕಡೆ ಬಿಸಾಡಿದ್ರೆ ಅವರು ಇಲ್ಲಿ ಹಾಕ್ಬೋದು ಕಸ, ಹಾಗೆ ಅವರು ಬಂದು ಅಲ್ಲೇ ಹಾಕ್ತಾರೆ.
ಖಂಡಿತ ಖಂಡಿತ. ಕಸವನ್ನು ಹಾಕ್ತಾರೆ.
ಹಾಂ, ಹಾಗೆ ನಾವು ಹೊರಗಡೆ ಬಿಸಾಡಿದ್ರೆ ಅವರು ಅಲ್ಲೇ ಬಂದು ಹೊರಗಡೆ ಹಾಕ್ತಾರೆ.
ಓಕೆ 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 ಓಕೆ.
ಹಾಗೆ
ನಿಮಗೆ ಖಂಡಿತವಾಗಿಯೂ ನೀವು ಕಾಲೇಜು ಸಮಯದಲ್ಲಿ ನಿಮಗೆ ಇದರ ಬಗ್ಗೆ ಕಾರ್ಯಕ್ರಮಗಳಾಗಿತ್ತು, ಅರಿವು ಮೂಡಿತ್ತಾ?
ಹೌದು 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 ಹೌದು, ನಮಗೆ ಇದರ ಬಗ್ಗೆ ಸುಮಾರು ಅರಿವು ಮೂಡಿತು. ಆದರೆ ನಾನು ಇಷ್ಟರವರೆಗೂ ಹೊರಗಡೆ ಎಲ್ಲಿ ಕಸ ಹಾಕಿಲ್ಲ.
ಎಸ್,
ನಾನು ಇದೇ ಥರ ನಾನು ನನ್ನೊಟ್ಟಿಗೆ ಇರೋರು ಹೇಳೋದು, ಅಲ್ಲಿ ಯಾಕೆ ಹಾಕ್ತೀಯ, ಬಾ ಇಲ್ಲಿ ಹಾಕು, ಕಸದ ಬುಟ್ಟಿಗೆ ಹಾಕು.
ಖಂಡಿತ ಖಂಡಿತ.
ಈಗ ನಾವಾದರೆ ಅದು ಇನ್ನೊಬ್ಬ ಬಂದು ಅದನ್ನು ಕ್ಲೀನ್ ಮಾಡಬೇಕು. ಈ ಕಸದ ಬುಟ್ಟಿ ಆದರೆ ಅದು ತೆಗೆದು ಅವರು ಏನಾದರೂ.
ಅದನ್ನು ಬೇಕಾದ ವ್ಯವಸ್ಥೆಗಳನ್ನು ಅವ್ರು ಮಾಡ್ತಾರೆ.
ಹೌದು.
ಒಂದು ಬಿಲ್ಡಿಂಗ್ ಹತ್ರ ಇರ್ಬೋದು, ಎಲ್ಲೇ ಟೋಟಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಕಸಗಳನ್ನು ಬೀಸಾಡೋದನ್ನು ನೀವು ವಿರೋಧಿಸಿದ್ದು, ಅಂದರೆ ನೀವು ಅದನ್ನು ಪರಿಪಾಲನೆ ಮಾಡಿ ತುಂಬ ಖುಷಿಯಾಯಿತು. ಇದರಲ್ಲಿ ಕಸವನ್ನು ಬೀಸಾಡುವಲ್ಲಿ ಬದಲಾವಣೆ ಆಗ್ತದೆ ತಿಳುವಂಥ ಒಂದು ಆಶಾದಾಯಕ ಮಾತುಗಳೊಂದಿಗೆ ತಮ್ಮ ಪರಿಚಯ ಹೇಳಿ ಸರ್.
ನಂದು ಮಡಪಡಿ ಗ್ರಾಮ, ಪಾರೆಮಜಲು ಮನೆ.
ಹಾಂ,
ನಂದು ಹೆಸರು ಪುನೀತ್ ಅಂತೇಳಿ.
ಪುನೀತ್, ಜಾಬ್ ಮಾಡ್ತಾ ಇದ್ದೀರಾ?
ನಾನು ಮಡಿಕೇರಿಯಲ್ಲಿ ಜಾಬ್ ಮಾಡ್ತಿದ್ದೀನಿ.
ಎಸ್, ಮಡಿಕೇರಿಯಲ್ಲಿ ಜಾಬ್ ಮಾಡ್ತಾ ಇದ್ದೀರಿ.
ಹೌದು
ಮಡಿಕೇರಿ ಕೂಡ ಅತ್ಯಂತ ಸ್ವಚ್ಛ ನಗರವಾಗಿ ಮಾರ್ಪಡ್ತಾ ಇದೆ.
ಹೌದು
ಮಡಿಕೇರಿಯಲ್ಲಿ ತಾವು ವರ್ಕ್ ಮಾಡ್ತಾ ಇದ್ದೀರಾ. ಮಡಪ್ಪಾಡಿ ಅಂತ ಅತ್ಯಂತ ಗ್ರಾಮೀಣ ಪ್ರದೇಶ, ಅಲ್ಲಿ ಕೂಡ ನೀವು ಹುಟ್ಟಿ ಬೆಳೆದಿದ್ರೂ ಕೂಡ ಸ್ವಚ್ಛತೆ ಬಗ್ಗೆ ಅರಿವಿದೆ. ಮಡಪ್ಪಾಡಿಯಲ್ಲಿ ಸ್ವಚ್ಛತೆ ಬಗ್ಗೆ ತುಂಬ ಕಾರ್ಯಕ್ರಮಗಳಾಗ್ತಾ ಇದೆ.
ಹೌದು
ಸ್ವಚ್ಛತಾ ತಂಡಗಳಿದೆ, ಹಿರಿಯರ ತಂಡಗಳಿದೆ, ಕಿರಿಯರ ತಂಡಗಳಿದೆ. ಸಂಘ ಸಂಸ್ಥೆಗಳು, ಪಂಚಾಯತ್ಗಳು ಕೂಡ ಮಡಪ್ಪಾಡಿಯಲ್ಲಿ ವಿಶೇಷ ಬದಲಾವಣೆಯನ್ನು ತರ್ತಾ ಸ್ವಚ್ಛತೆಯನ್ನು, ಮಡಪ್ಪಾಡಿ ಪೇಟೆ ಅಂತ ಹೇಳಿದರೆ ಮಡಪ್ಪಾಡಿ ಪಂಚಾಯತಿಗೆ ಹೋದರೂ ಕೂಡ ಅಷ್ಟು ಖುಷಿ ಆಗ್ತದೆ. ಮಡಪ್ಪಾಡಿ ಒಂದು ಅಭಿವೃದ್ಧಿ ಪಥದತ್ತ ಹೋಗಿರ್ತಕ್ಕಂಥ ಹಳ್ಳಿಯಾದರೂ ಕೂಡ ನೀವು ಹಳ್ಳಿಯಲ್ಲಿ ಬೆಳೆದವರು, ಸ್ವಚ್ಛತೆ ಬಗ್ಗೆ ಗಮನ ಕೊಟ್ಟಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಲೈಫು ಬೆಳಗ್ತದೆ, ಅಂದರೆ ಸ್ವಚ್ಛವಾಗಿ ನಿಮ್ಮ ಜೀವನ ಮುಂದೆ ಸಾಗಲಿ ಅಂತ ಹೇಳುವ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತೇನೆ.
ಹೌದು, ಧನ್ಯವಾದ.
Thank you.